ಮಧುಗಿರಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್, ಮಧುಗಿರಿ ಪೊಲೀಸ್ ಠಾಣೆ ಮತ್ತು ಮಧುಗಿರಿ ವೃತ್ತ ಸಹಯೋಗದೊಂದಿಗೆ ನಡೆದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಮುಂದಿನ ಭವಿಷ್ಯ ರೂಪಿಸಿಕೊಳ್ಳುವುದರ ಕಡೆ ಗಮನ ಹರಿಸಬೇಕು ಹಾಗೂ ಉತ್ತಮ ಆರೋಗ್ಯವನ್ನು ರೂಢಿಸಿಕೊಳ್ಳಬೇಕು, ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬಾರದು ಎಂದು ತಿಳಿಸಿದರು.
ನಾನು ನಿಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ತಿಳಿಯಪಡಿಸುವುದೇನೆಂದರೆ, ಈ ಒಂದು ಶಿಕ್ಷಣದ ವಯಸ್ಸು, ಶಿಕ್ಷಣಕ್ಕಾಗಿ ಮುಡುಪಾಗಿಟ್ಟರೆ ಬದುಕು ಭವಿಷ್ಯ ಸುಂದರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ನಿಮಗೆ ಸೂಚ್ಯವಾಗಿ ಹೇಳ್ತಾ ಇದ್ದೀನಿ. ಇದೆಲ್ಲ ಕೆಟ್ಟ ಅಭ್ಯಾಸಗಳನ್ನು ನಾವು ರೂಢಿಸ್ಕೊಳ್ಬಾರ್ದು. ಕೆಟ್ಟ ಅಭ್ಯಾಸಗಳು ನಾವು ವೈಯಕ್ತಿಕವಾಗಿ ರೂಢಿಸ್ಕೋಬೋದು ಮತ್ತು ಬೇರೆಯವರಿಂದ ಪ್ರೇರಿತರಾಗಿ ನಾವು ರೂಢಿಸ್ಕೊಳ್ಬೋದು. ಅದನ್ನು ನಾವು ಇದು ಸರಿಯಾಗಿರ್ತಕ್ಕಂಥ ವಯಸ್ಸು ಅಲ್ಲ ಅಂತಕ್ಕಂಥದ್ದನ್ನು ನೀವು ಅರ್ಥಕೊಳ್ಬೇಕು. ಯಾಕೆ ನಿಮ್ಮನ್ನೇ ನಾವೆಲ್ಲೋ ಒಂದು ಕಡೆಗೆ ಜನರನ್ನು ಸೇರಿಸಿ ಮಾಡ್ಬೋದಾಗಿತ್ತು ವೇದಿಕೆ, ಆದರೆ ನಿಮ್ಮನ್ನೇ ಯಾಕೆ ಸೇರಿಸಿ ಪೊಲೀಸ್ ಇಲಾಖೆ ವತಿಯಿಂದ ಮಾಡಿದ್ದಾರೆ ಅಂತಂದರೆ, ಈ ದೇಶದ ಭವಿಷ್ಯವನ್ನು ಕಟ್ತಕ್ಕಂಥ ಶಕ್ತಿ ವಿದ್ಯಾರ್ಥಿಗಳಲ್ಲಿರುತ್ತೆ. ವಿದ್ಯಾರ್ಥಿಗಳ ಆರೋಗ್ಯ ಕೆಟ್ಟರೆ ಕೇವಲ ಆ ವ್ಯಕ್ತಿಯ ಆರೋಗ್ಯ ಅಲ್ಲ, ಸಮಾಜದ ಆರೋಗ್ಯನೂ ಸಹ ಕೆಡುತ್ತೆ ಅನ್ನುವ ನಿಟ್ಟಿನಲ್ಲಿ ನಿಮ್ಮನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ಅಂದರೆ ನಿಮ್ಮಲ್ಲಿ ನೀವು ಬದಲಾಗುವುದರ ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಹವ್ಯಾಸದಿಂದ ಕೂಡಿರ್ತಕ್ಕಂಥ ವ್ಯಕ್ತಿಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇದೆ ಎನ್ನುವ ಭಾವನೆಯಿಂದ ನಿಮ್ಮನ್ನೆಲ್ಲ ಕರೆಸಿ ಕೂಡಿಸಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಉತ್ತಮವಾಗಿರ್ತಕ್ಕಂಥ ಆರೋಗ್ಯವೇ ಮಹಾಭಾಗ್ಯ, ಸರಳವಾಗಿರ್ತಕ್ಕಂಥ ಭಾಷೆ. ನಾವು ಆರೋಗ್ಯದ ಕಡೆ ಗಮನಹರಿಸಿಕೊಂಡಾಗ ನಮ್ಮ ಶಾಲೆನೂ ಚೆನ್ನಾಗಿರುತ್ತೆ, ನಮ್ಮ ಕಾಲೇಜು ಚೆನ್ನಾಗಿರುತ್ತೆ, ನಮ್ಮ ಕುಟುಂಬ, ನಮ್ಮ ಸಮಾಜ ಸರಿಯಾಗಿರುವಂಥ ರೀತಿಯಲ್ಲಿ ಆಗುತ್ತೆ. ಆದ್ದರಿಂದ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ರೂಢಿಸಿಕೊಳ್ಳಿ. ಯಾರಾದರೂ ಈ ಮಾದಕ ವ್ಯಸನಗಳಿಂದ ಪ್ರೇರಿತರಾಗಿದ್ದರೆ ಅವರನ್ನು ವಿಮುಕ್ತಿಗೊಳಿಸ್ತಕ್ಕಂಥ ಶಕ್ತಿಯಕ್ಕೆ ನೀವು ಪ್ರೇರಕರಾಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಡಿವೈಎಸ್ಪಿ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ಕೆಟ್ಟ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಬಾರದು ಮತ್ತು ಕೆಟ್ಟ ಚಟಕ್ಕೆ ಬಲಿಯಾಗಬಾರದು. ಕೆಟ್ಟ ಚಟ ಬಳಕೆಯಿಂದ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತದೆ ಎಂದ ಅವರು, ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರ ಇರಬೇಕು, ಕೆಟ್ಟ ಚಟಗಳಿಗಾಗಿ ದಾಸರಾಗಬೇಡಿ, ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕು, ಕಾನೂನು ತಿಳಿದುಕೊಳ್ಳುವುದು ನಮ್ಮ ಹಕ್ಕು ಅಂತ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ AC ಅವರೇ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಗೊತ್ತಾಯ್ತು ಅನ್ಸುತ್ತೆ ಇವತ್ತು ಯಾಕೆ ಸೇರಿದ್ವಿ ಅಂತೇಳಿ. ಗೊತ್ತಾಯ್ತಾ ಎಲ್ಲರಿಗೂ? ಏನಕ್ಕೆ? ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಅಂತ, ಕರೆಕ್ಟಾ? ಯಾಕೆ ಇವತ್ತೇ ಚೂಸ್ ಮಾಡಿದೀವಿ? ಜೂನ್ 26 ಯಾಕೆ ಚೂಸ್ ಮಾಡಿದೀವಿ?
June 26th, June 26th ಅಂದರೆ ವರ್ಲ್ಡ್ ಯುನೈಟೆಡ್ ನೇಷನ್ಸ್, ಎಲ್ಲರಿಗೂ ಗೊತ್ತಿರ್ಬೋದು, ವಿಶ್ವಸಂಸ್ಥೆ World United Nations June 26 ಅನ್ನು International Day Against Drug Abuse and Illicit Trafficking. ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಯೋಚನೆ ಮಾಡಿ, ಇದನ್ನ International Day Against Drug Abuse ಮತ್ತೆ ಇಲ್ಲಿಸಿಟ್ ಟ್ರಾಫಿಕಿಂಗ್ ಅಂತಾರೆ. ಯಾಕೆ ಜೂನ್ 26 ಅನ್ನು ನಾವು ಇದನ್ನೆಲ್ಲ ನಾವು ಕ್ವಶನ್ ಮಾಡ್ತಾ ಹೋಗ್ಬೇಕು. ಯಾಕೆ ಜೂನ್ 26 ಆಗಿದೆ, ಯಾಕೆ ರೀಸನ್ನು? ಇದು ಮೇನ್ ಉದ್ದೇಶ ಏನಂದ್ರೆ, 19th century ತಮಗೆಲ್ಲ ಗೊತ್ತಿರ್ಬೋದು, ಬ್ರಿಟಿಷ್ ಆಳ್ವಿಕೆ ಇತ್ತು ಅಲ್ವಾ? ಬ್ರಿಟಿಷ್ ಆಳ್ವಿಕೆ ಇದ್ದಾಗ ತಾವೆಲ್ಲರೂ ಸಮಾಜದಲ್ಲಿ ಓದಿರ್ತೀರಿ, ಈ opium trade, opium world war, China ಮತ್ತೆ ಬ್ರಿಟಿಷ್ ಎಂಪೈರ್ ಅಂತೇಳಿ. 19th ಸೆಂಚುರಿನಲ್ಲಿನೇ ಬ್ರಿಟಿಷ್ನರು ನಮ್ಮ ಇಂಡಿಯಾದಿಂದ ಚೈನಾಗೆ ಓಪಿಯಂನ ಟ್ರೇಡ್ ಮಾಡ್ತಾ ಇರ್ತಾರೆ. ಚೈನಾದಲ್ಲಿ ಡೈನಾಸ್ಟಿ ಇರುತ್ತೆ, ಅವರು ಅದನ್ನ ಅಪೋಸ್ ಮಾಡಿ ವಾರ್ನೆ ಮಾಡ್ತಾರೆ, ನಮಗೆ ಸಪ್ಲೈ ಮಾಡ್ಕೂಡ್ದು, ನಮ್ಮಲ್ಲಿ ಟ್ರೇಡ್ ಆಗಬಾರ್ದು ಅಂತೇಳಿ. ಅವಾಗ ಅದನ್ನ ಓಪಿಯಂ ಟ್ರೇಡ್ ಅನ್ನೋದನ್ನ ಸ್ಟಾಪ್ ಮಾಡ್ತಾರೆ 1839ರಲ್ಲಿ. ಅದ್ರದ್ದು ಈ ತರದ ಟ್ರೇಡ್ ಅನ್ನ ಸ್ಟಾಪ್ ಮಾಡಿದ ನೆನಪಿಗೋಸ್ಕರ ವಿಶ್ವಸಂಸ್ಥೆ ಇದನ್ನ ಜೂನ್ 26ನ ನಮ್ದು International Day Against Drug Abuse and Illicit Traffic ಅಂತ ಕರೀತಾರೆ. ಈಗ ತಮ್ಗೆಲ್ಲರಿಗೂ ಗೊತ್ತಾಯ್ತು, ಈಗ ಮಾದಕ ದ್ರವ್ಯ ವಸ್ತುಗಳ ವಿರೋಧಿ ದಿನ ಅಂತೇಳಿ. ಈಗ ಡ್ರಗ್ ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆನಾ? ಡ್ರಗ್ ಅಂದ್ರೆ ಏನು ಅಂತೇಳಿ? ಹಾ, ಔಷಧಿನಾ? ಗೊತ್ತಿಲ್ವಾ? ಕರೆಕ್ಟ್. ನೋಡಿ, ಗೊತ್ತಿಲ್ಲ ಅಂದ್ರೆ ತಿಳ್ಕೊಬೇಕು, ಅದೇ ಇಂಪಾರ್ಟೆಂಟ್. ನಾವಿಲ್ಲಿರೋದು ಜಸ್ಟ್ ಒಂದು ಸ್ಪೀಚ್ ಕೊಡ್ಬೇಕಂತಿಲ್ಲ, ಒಂದು ಕಮ್ಯುನಿಕೇಶನ್ ಆಗ್ಬೇಕು, ಒಂದು ಕನ್ವರ್ಸೇಷನ್ ಆಗ್ಬೇಕು ಅಂತ. ಎಲ್ಲ ಎರಡು ನಿಮಿಷ ಸೈಲೆಂಟ್, ಯಾಕಂದ್ರೆ ಇಂಪಾರ್ಟೆಂಟ್. ಡ್ರಗ್ ಅನ್ನೋದು ಏನದು? ಡ್ರಗ್ ಅನ್ನೋದು ಒಂದು ಔಷಧಿ. ಅದು ಡ್ರಗ್ ಅನ್ನೋದು ಔಷಧಿ. ಈಗ ಮೊಬೈಲ್ ಹೆಂಗೆ ನಾವು ಮಾತಾಡ್ಲಿಕ್ಕೆ ಯೂಸ್ ಮಾಡ್ತೀವಿ, ಹಂಗೆ ಕೆಟ್ಟ ಕೆಲ್ಸಗಳಿಗೂ ಯೂಸ್ ಮಾಡ್ತೀವಿ. ಅದೇ ತರ ಡ್ರಗ್ ಅನ್ನೋದು ಒಂದು ಔಷಧಿ, ಬಟ್ ಅದನ್ನ ನಾವು ಕೆಟ್ಟದಾಗಿ ಯೂಸ್ ಮಾಡ್ಕೊಂತ ಇದೀವಿ. ಡ್ರಗ್ ಅಂದ್ರೆ ಒಂದು ಪದಾರ್ಥಗಳು ನಮ್ಮ ಬಾಡಿಲಿ ನಾವು ತಗೊಂಡಾಗ ಏನಾದ್ರು ಚೇಂಜಸ್ ಮಾಡಿದರೆ ನಿಮ್ಮ ಬಾಡಿಲಿ, ಅದನ್ನ ಡ್ರಗ್ ಅಂತಾರೆ. ಈಗ ನಾರ್ಕೋಟಿಕ್ಸ್ ಮತ್ತೆ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ ಅಂತ ಕರೀತಾ ಇದ್ದಾರೆ. ಇವಂದ್ರೆ ಏನು? ನಿಮ್ಮ ಬ್ರೈನಿಗೆ ಸಂಬಂಧಪಟ್ಟಂಗೆ ಯಾವ ಪದಾರ್ಥಗಳು ನಿಮ್ಮ ಬ್ರೈನ್ನ ಆಕ್ಟಿವಿಟಿನ ಚೇಂಜಸ್ ಮಾಡುತ್ತೋ ಅವನ್ನ ನಾರ್ಕೋಟಿಕ್ ಸಬ್ಸ್ಟೆನ್ಸಸ್ ಮತ್ತೆ ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸ್ ಅಂತೀವಿ. ಸೊ ಇದರಿಂದ ಏನಾಗುತ್ತಪ್ಪ? ಈಗ ಡ್ರಗ್ಸ್ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ.
ಮೆಡಿಕಲ್ ಸ್ಟೋರಲ್ಲಿ ಪ್ರಿಸ್ಕ್ರಿಪ್ಷನ್ ಇಲ್ದಲೆ ಕೊಡಬಾರ್ದು ಅಂತಲೂ ಕಾನೂನು ಇದೆ. ಯಾಕೆಂದ್ರೆ ಇದೇ ಕಾರಣಕ್ಕೆ ಯಾವನ್ನ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ದಲೆ ತಗೋಬಾರ್ದು, ತಗೋಬೇಕು ಅನ್ನೋದಕ್ಕೆ ಡ್ರಗ್ಸಲ್ಲಿ ಎಲ್ಲ ಥರದ್ದು ಇದೆ. ಫಾರ್ ಎಕ್ಸಾಂಪಲ್, ಡ್ರಗ್ಸಲ್ಲಿ ಈಗ ಮೈಂಡನ್ನ ಆಕ್ಟಿವೇಟ್ ಮಾಡಲಿಕ್ಕೆ ಸ್ಟಿಮ್ಯುಲೆಂಟ್ಸ್ ಅಂತ ಕರೀತಾರೆ. ಅಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಮೈಂಡ್ ಸ್ಟಿಮ್ಯುಲೆಂಟ್ಸ್ ಅಂತಂದ್ರೆ ನಿಮ್ಮ ಮೈಂಡ್ನ ತೀರಾ ಆಕ್ಟಿವ್ ಮಾಡೋದು. ಒಂದು ಬ್ರೈನ್ನ ಒಂದು ಫ್ರೈಯಿಂಗ್ ಪ್ಯಾನ್ ಮೇಲೆ ಇಟ್ಟರೆ ಯಾವ ಥರ, ಯಾವ್ದಾದ್ರು ವಸ್ತುನ ನೀವು ಒಂದು ತಳದ ಮೇಲೆ ಇಟ್ಟು ಹಿಂಗೆ ಫ್ರೈ ಮಾಡಿದಾಗ ಹೆಂಗಾಗುತ್ತೋ, ಈ ಕೆಲವು ಟ್ಯಾಬ್ಲೆಟ್ಸು, ಕೆಲವು ಗಾಂಜಾ ಇಂಥವೆಲ್ಲ ತಗೊಂಡಾಗ ನಿಮ್ಮ ಬ್ರೈನ್ನ ಆಕ್ಟಿವೇಟ್ ಮಾಡುತ್ತೆ. ನಿಮ್ಮ ಬ್ರೈನ್ ಆಕ್ಟಿವೇಟ್ ಆದಾಗ ಏನಾಗುತ್ತೆ? ನಿಮ್ಮ ಕಂಟ್ರೋಲ್ ತಪ್ಪುತ್ತೆ. ಇಂಥವನ್ನ ಸ್ಟಿಮ್ಯುಲೆಂಟ್ಸ್ ಅಂತ ಕರೀತಾರೆ. ಇವು ಕೂಡ ಡ್ರಗ್ಸ್ ಅಲ್ಲಿ ಬರುತ್ತೆ. ಕೆಲವು ಎಲೋಸಿನೋಜೆನ್ಸ್ ಅಂತ ಬರುತ್ತೆ. ಎಲೋಸಿನೋಜೆನ್ಸ್ ಅಂದ್ರೆ ಏನು? ಕೆಲವರು ಹೇಳಿದ್ರು, ಒಂಥರ ಸ್ವರ್ಗ ತರ ಫೀಲಿಂಗ್ ಆಗುತ್ತೆ, out of the world feeling ಆಗುತ್ತೆ, ಈ ಥರದ್ದೆಲ್ಲವನ್ನು ಕೂಡ ಹ್ಯಾಲುಸಿನೋಜೆನ್ಸ್ ಅಂತಾರೆ. ಇನ್ನ ಕೆಲವು ಓಪಿಯೇಟ್ಸ್ ಅಂತಾರೆ. ಓಪಿಯೇಟ್ಸ್ ಅಂದ್ರೆ ಪೇನ್ ಕಿಲ್ಲರ್ಸ್. ಈ ತರ ಕೂಡ ಡ್ರಗ್ಸ್ ಅಲ್ಲಿ ಬರುತ್ತೆ. ನಾವು ಯಾಕೆ ಇವತ್ತು ಕಾಲೇಜಲ್ಲಿ, ಸ್ಕೂಲ್ಗಳಲ್ಲಿ ಈ ತರ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ? ನಮ್ದು ಕಂಟ್ರಿ ಎಲ್ಲರಿಗೂ ಗೊತ್ತಿರ್ಬೋದು, India is a youngest nation. ಯಾಕೆಂದ್ರೆ ನಮ್ಮಲ್ಲಿ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇದೆ. ಮತ್ತೆ ನಮ್ಮ ಹತ್ರ NCRB ಅಂತೇಳಿ ಒಂದು ಬ್ಯೂರೋ ಇದೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ. ಅದ್ರ ಪ್ರಕಾರ ನಮ್ಮಲ್ಲಿ 45% youths, they are addicted to drugs. So it is a causing concerns. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಸಿಂಪಲ್ ಡ್ರಗ್ಸ್ದು ನಿಮಗೆ ಹೆಂಗೆ ಹೇಳ್ತೀನಿ ಅಂದ್ರೆ, ನೀವು ಕಾರ್ ಡ್ರೈವ್ ಮಾಡ್ತಾ ಇರ್ತೀರಿ. ನೀವು ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಕಾರ್ ಸೀಟ್ ಬಿಟ್ಟು ಪಕ್ಕದಲ್ಲಿ ಕುತ್ಕೊಂತೀರಿ, ಡ್ರೈವ್ ಯಾರು ಮಾಡ್ತಾ ಇರಲ್ಲ. ಅವಾಗ ಏನಾಗುತ್ತೆ? ಕಾರ್ ಹೋಗ್ತಾ ಇದ್ರೆ ಆಕ್ಸಿಡೆಂಟ್ ಆಗುತ್ತೆ. The drug also ಅಷ್ಟೇ ಸೇಮು. ನೀವು ಡ್ರಗ್ ಕನ್ಸ್ಯೂಮ್ ಮಾಡಿದ್ರೆ ನಿಮ್ಮ ಬಾಡಿಗೂ ನಿಮಗೂ ಕಂಟ್ರೋಲ್ ಇರಲ್ಲ. ಜೀವನದಲ್ಲಿ ಏನೇನು ಅನಾಹುತ ಆಗಬೇಕು ಎಲ್ಲವೂ ಆಗ್ತವೆ. ಆದ್ರಿಂದ ಈ ಥರದ ಡ್ರಗ್ಸು ತಾವೆಲ್ಲರೂ ಕೂಡ ಇದರಿಂದ ದೂರ ಇರಬೇಕು. ಮತ್ತೆ ನೀವು ಇವತ್ತು June 26 anti drugs day ಅಂತ ಹೇಳ್ತಾ ಇದೀವಿ. ಇದ್ರದ್ದು ಉದ್ದೇಶ ಮತ್ತೆ ಥೀಮ್ ಅಂತ ಏನಾದ್ರು ಇರ್ಬೇಕಲ್ವಾ? ಎಲ್ಲ ದಿನಗಳಿಗೂ ಒಂದು ಏನಾದ್ರು ಥೀಮ್ ಇಟ್ಟಿರ್ತಾರೆ, ಕರೆಕ್ಟಾ? ಏನಿರ್ಬೋದು ಥೀಮ್? ಯಾರಾದ್ರೂ ಕಾಲೇಜ್ ಸ್ಟೂಡೆಂಟ್ಸು? ಯಾರಿಗೂ ಗೊತ್ತಿಲ್ಲ. ಎಲ್ಲ ಹೇಳ್ತೀನಿ ಕೇಳಿ. ಏನ್ ಥೀಮ್ ಇವತ್ತಿಂದಂದ್ರೆ, an aware family, a safer society. ಅಂದ್ರೆ ಈ ಡ್ರಗ್ಸ್ ಬಗ್ಗೆ ಯಾರಿಗೆ ಅವೇರ್ನೆಸ್ ಇರುತ್ತೋ ಅಲ್ಲಿ, ಯಾವ ಫ್ಯಾಮಿಲಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರುತ್ತೋ ಅಲ್ಲಿನ ಪರಿಸರ ಸೇಫ್ ಆಗಿರುತ್ತೆ ಅಂತ. ನಾವಿಲ್ಲಿ ಕಾಲೇಜಲ್ಲಿ ಹೇಳ್ತಾ ಇದ್ದೀವಿ. ಕಾಲೇಜಲ್ಲಿ ಎಲ್ಲರೂ ಟೀಚರ್ಸ್ ಇರ್ತಾರೆ, ಪ್ರೊಫೆಸರ್ಸ್ ಇರ್ತಾರೆ, ಎಲ್ಲರೂ ವಾಚ್ ಮಾಡ್ತಾ ಇರ್ತಾರೆ ಡೇ ಇನ್ ಡೇ ಔಟು. ನೀವು ಇಲ್ಲಿಂದ ಹೊರಗಡೆ ಹೋದ ತಕ್ಷಣ ಕಂಟ್ರೋಲ್ ತಪ್ಪುತ್ತೆ. ಕೆಟ್ಟ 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 ಜೊತೆಗೆ ಸಹವಾಸ ಆಗುತ್ತೆ, ಅದರಿಂದ ನೀವು ಕೆಟ್ಟ ಹವ್ಯಾಸಗಳು ಬೆಳೆಸ್ಕೊಂತೀರಿ. ಅವಾಗ ನಿಮ್ಮ ಫ್ಯಾಮಿಲಿಯವರು ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಫ್ಯಾಮಿಲಿಯವ್ರು ಗಮನ ಹರಿಸಿದ್ರೆ ಮಕ್ಕಳುಗಳು ಯಾರು ಕೂಡ ಈ ಡ್ರಗ್ ಬಗ್ಗೆ ಇನ್ವಾಲ್ವ್ ಆಗೋದಿಲ್ಲ, ಸ್ವಲ್ಪ ಇದ್ರದ್ದು ಇಂಪಾರ್ಟೆನ್ಸು ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತಿನ ದಿನಾನ ಯಾರು ಒಂದು ಅವೇರ್ ಫ್ಯಾಮಿಲಿ, ಯಾರು ಒಂದು ಅದ್ರ ಬಗ್ಗೆ ಜಾಗೃತ ಆಗಿರ್ತಕ್ಕಂಥ ಫ್ಯಾಮಿಲಿಯು ಒಂದು ಒಳ್ಳೆ ಪರಿಸರನ ಹುಟ್ಟಾಕುತ್ತೆ ಅನ್ನೋ ಉದ್ದೇಶದಿಂದ ಅದು ಮಾಡಿದ್ದಾರೆ ಅದನ್ನ. ಮತ್ತೆ ಯಾಕೆ, ಏನ್ ರೀಸನ್ ಇದೆ ಡ್ರಗ್ಸ್ ತಗೊಳಕ್, ಏನ್ ರೀಸನ್ಸ್ ಆಗ್ತಾ ಇದೆ? ಈಗ ನಿಮ್ಮ ಈಗ ಒಂದು 15ರಿಂದ ಒಂದು 25 ವಯಸ್ಸಿನವ್ರನ್ನ ಯಾಕೆ ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಇದು ಕಾರ್ ಬ್ರೇಕ್ ಆಗೋದು. ಇಲ್ಲಿ ನಾವು ಇಲ್ಲಿ ಇರ್ತಕ್ಕಂಥ ಆಫೀಸರ್ಸ್ ಆಗಿರ್ಬೋದು, ಯಾರಿಗಾದ್ರೂ ಕೇಳಿ ಹೇಳ್ತಾರೆ, ನಿಮ್ದು ಜೀವನದಲ್ಲಿ ಎಲ್ಲಿ ತಿರುವು ಪಡ್ಕೊಂತಪ್ಪ ಅಂತಂದ್ರೆ ಅದು ಈ ಏಜಲ್ಲೇ ತಿರುವು ಪಡ್ಕೊಳುತ್ತೆ. ಯಾಕಂದ್ರೆ ನೀವು ನಿರ್ಧಾರ ಮಾಡ್ತಿರ್ತೀರಿ, ನಾನು ಮುಂದೆ ಏನಾಗ್ಬೇಕು ಅಂತೇಳಿ, ಏನ್ ಓದ್ಬೇಕು ಏನ್, ಯಾಕಂದ್ರೆ ಜೀವನ SLC ತನಕ ಎಲ್ಲರೂ ಕಾಮನ್ ಆಗಿ ಓದ್ತಾ ಇರ್ತೀರಿ, ಸೇಮ್ ಸಬ್ಜೆಕ್ಟು ಸೇಮ್ ಇದು. PUC ಬಂತು, ಅಲ್ಲಿ ಡಿಸೈಡ್ ಆಗುತ್ತೆ ನಾವು ಎಲ್ಲಿಗೆ ಹೋಗ್ಬೇಕಂತ. ಡಿಗ್ರಿಗೆ ಬಂದ ತಕ್ಷಣ ನಮ್ಮ ತಲೆಯಲ್ಲಿ ಏನಿರುತ್ತೆ, ಏನ್ ಕೆಲಸ ಮಾಡ್ಬೇಕು ಅಂತ. ಸೊ ಅದು ಬಹಳ ಅತಿ ಮುಖ್ಯವಾಗಿರುತ್ತೆ. ಈ ಟೈಮಲ್ಲಿ ನೀವು ಬೇರೆ ಏನಾದ್ರೂ ಡ್ರಗ್ಸ್ಗಳಿಗೆ ಇನ್ವಾಲ್ವ್ ಆದ್ರೆ ನಿಮ್ಮ ನೀವು ಮೈಂಡ್ ಮೇಲೆ, ನಿಮ್ಮ ಆಕ್ಟಿವಿಟೀಸ್ ಮೇಲೆ, ಎಲ್ಲದ್ರ ಮೇಲೆ ಕಂಟ್ರೋಲ್ ಕಳ್ಕೊಂತೀರಿ. ಅದರಿಂದ ನಿಮ್ಮ ಫ್ಯಾಮಿಲಿಲೂ ತೊಂದರೆ ಆಗುತ್ತೆ, ನಾಳೆ ನಿಮ್ಮ ಭವಿಷ್ಯಕ್ಕೂ ತೊಂದರೆ ಆಗುತ್ತೆ. ಹಂಗಾಗಿ ತಾವು ಯಾವುದೇ ಕಾರಣಕ್ಕೂ ಈ ತರ ಕೆಟ್ಟ ಚಟಗಳಿಗೆ ಬಲಿ ಆಗ್ಬೇಡ್ರಿ. ಮುಖ್ಯ ಕಾರಣ ಏನು ಅಂತಂದ್ರೆ, ನೀವು ಹೇಳ್ದಂಗೆ ಲೋನ್ಲಿನೆಸ್ ಇರ್ಬೋದು, ಏನಾದ್ರೂ ಫೇಲ್ಯೂರ್ ಇರ್ಬೋದು. ಫಾರ್ ಎಕ್ಸಾಂಪಲ್ ಹೇಳಿ ಲವ್ ಫೇಲ್ಯೂರ್ ಅಂತಂದ್ರು ಅದೊಂದೇ ಅಂತಲ್ಲ, ಇವನ್ ಯಾರಾದ್ರೂ ಎಜುಕೇಶನ್ ಫೇಲ್ಯೂರ್ ಆತಂದ್ರೆ ಕೆಲವು ಯಾರು ಹೊರಗಡೆ ಸ್ಕೂಲು ಕಾಲೇಜು ಬಿಟ್ಟಿರೋಂಥ ಅಥವಾ ಯಾರು ಹೊರಗಡೆ ಕೆಟ್ಟವ್ರ ಜೊತೆ ಸಹವಾಸ ಮಾಡಿ ಅಲ್ಲಿಂದ ಅವ್ರ ದಾರಿ ಚೇಂಜ್ ಆಗುತ್ತೆ. ಆಮೇಲೆ ಕ್ಯೂರಿಯಾಸಿಟಿ ಇರುತ್ತೆ, ಕಾಲೇಜ್ ಲೈಫಲ್ಲಿ ನಾವು ಎಂಜಾಯ್ ಮಾಡಬೇಕು, ನಾವು ಫಿಲಿಮಲ್ಲಿ ತೋರಿಸಿದ ಥರ ನಾವು ಸ್ವಲ್ಪ ಹೀರೋಯಿಸಮ್ ಮಾಡಬೇಕು, ಇದೇನೋ ಹೊಸದಾಗಿದೆ, ಇದೇನೋ ಕ್ಯೂರಿಯಾಸಿಟಿ ಆಗಿದೆ, ಏನೋ ಸ್ವಲ್ಪ ಕಿಕ್ ಕೊಡುತ್ತೆ ಲೈಫಲ್ಲಿ, ಥ್ರಿಲ್ಲಿಂಗ್ ಆಗಿದೆ, ಈ ಥರದೊಂದು ಕ್ಯೂರಿಯಾಸಿಟಿಯಿಂದ ನಿಮ್ಮ ವಯಸ್ಸಿನ ಯುವಕರು ಜಾಸ್ತಿ ಇನ್ವಾಲ್ವ್ ಆಗ್ತಾ ಇದ್ದೀರಿ. ಆ ಥರದಕ್ಕೆ ಹೋಗ್ಬೇಡಿ. ಈಗ ಇಂಪಾರ್ಟೆಂಟು PUC ಮತ್ತು ಡಿಗ್ರಿ ಅವರಿಗೆ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ನಾನು ತಮ್ಮ ಪೊಸಿಷನಲ್ಲಿದ್ದಾಗ ನಾವು ನಮ್ಮ ತಂದೆ ತಾಯಿಯವರು ಯಾಕೆ ಬೆಳೆಸಿದ್ದಾರೆ, ನಾವು ಬಡ ಕುಟುಂಬದಿಂದನೇ ಬಂದಿರೋರು. ನೀವು ಈ ಟೈಮಲ್ಲಿ ಸ್ವಲ್ಪ ಯೋಚನೆ ಮಾಡಿ, ನಾನು ಏನು ಹೆಜ್ಜೆ ಇಡ್ತಾ ಇದ್ದೀನಿ, ನನ್ನ ಉದ್ದೇಶ ಏನಿದೆ. ಇಲ್ಲ ನೋಡಿ, ನೀವೇ ಹೇಳ್ತೀರಿ ಇಲ್ಲ ಅಂತೇಳಿ, ಬಟ್ ತಗೋಬೇಕು. ತಗೋಬೇಕಂದ್ರೆ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು, ಯಾವ ಕೆಲ್ಸಕ್ಕೆ ಏನ್ ಮಾಡ್ಬೇಕು ಅಂತ ಅದು ಸ್ಕಿಲ್ ಬೆಳೆಸ್ಕೋಬೇಕು.
ಪುರಸಭಾ ಅಧ್ಯಕ್ಷರಾದ ಲಾಲಾಪೇಟೆ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು ಸಮಾಜಕ್ಕೆ ಕಂಟಕ ತರುವ ವ್ಯಕ್ತಿಗಳಾಗಬಾರದು, ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಿ ಬದುಕಬೇಕು. ವಿದ್ಯಾರ್ಥಿಗಳ ಈ ವಯಸ್ಸು ಚಂಚಲವಾಗಿದ್ದು, ಈ ಸಂದರ್ಭದಲ್ಲಿ ಕೆಟ್ಟ ಚಟಗಳಿಗೆ ಬಲಿಯಾಗಬೇಡಿ ಎಂದು ತಿಳಿಸಿದರು.
ಪ್ರಾಂಶುಪಾಲರಾದ ಕುಮಾರ್ ಮಾತನಾಡಿ, ಯುವ ಜನತೆ ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ವಿದ್ಯಾರ್ಥಿಗಳು ಮದ್ಯವೇ ವ್ಯಸನಿ ಸ್ನೇಹಿತರುಗಳಿಂದ ದೂರ ಇರಬೇಕು. ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಮಾದಕ ದ್ರವ್ಯಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸೌತ್ ಕೊರಿಯಾ ದೇಶದಲ್ಲಿ ಮಾದಕ ದ್ರವ್ಯವನ್ನ ತಡೆಗಟ್ಟುವಲ್ಲಿ ಯಶಸ್ವಿಯಾಗಿದೆ ಎಂದು ತಿಳಿಸಿದರು.
ಒಂದು ಒಳ್ಳೆ ಏನು ಅಧಿಕಾರಿ ಆದ್ರೆ ಒಳ್ಳೆ ಹೆಸರು ತರ್ತೀರಾ, ಆ ಉಪನ್ಯಾಸಕರಿಗಾಗಿರ್ಬೋದು, ತಂದೆ ತಾಯಿಗಾಗಿರ್ಬೋದು. ಆದ್ರಿಂದ ಯಾವತ್ತು ಯಾವುದೇ ಒಂದು ಮಾದಕ ವಸ್ತುವನ್ನ ಉಪಯೋಗಿಸ್ದಂಗೆ, ಆ ಒಂದು ಚಟಕ್ಕೆ ಒಳಗಾಗ್ದಂಗೆ ದಯವಿಟ್ಟು ಈ ಒಂದು ಎಲ್ಲ ವ್ಯಸನ ಮುಕ್ತರಲ್ಲಾಗಿ ಯಾರೇ ಆಗಿದ್ರು ಸಮೇತ ಅವ್ರಿಗೆಲ್ಲರಿಗೂ ನೀವು ತಿಳಿಯೋ ಒಂದು ಬುದ್ಧಿಶಕ್ತಿ ಇರೋಂಥವ್ರು ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಇದು ಬಹಳ ಸುಲಭ ಅದನ್ನ ಅಡಿಕ್ಟ್ ಮಾಡ್ಕೊಳೋದು, ಆದ್ರೆ ಬಿಡೋದ್ ಕಷ್ಟ. ಸಮಾಜಕ್ಕೆ ನೀವು ಒಳ್ಳೆ ಅಧಿಕಾರಿ ಆಗ್ಬೇಕು, ಇಲ್ಲ ಒಳ್ಳೆ ವ್ಯಕ್ತಿ ಆಗಿರ್ಬೇಕೆ ಬಿಟ್ರೆ ಸಮಾಜಕ್ಕೆ ಕಂಟಕ ಆಗಂತ ಒಂದು ವ್ಯಕ್ತಿ ಆಗ್ಬಾರ್ದು. ಒಳ್ಳೆ ಸಮಾಜ ನಿರ್ಮಾಣ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಇವಾಗ ಏನು ನಾವ್ ಯಾರು ಉಪಯೋಗಿಸಲ್ಲ ಅಂತ ಹೇಳಿದ್ರಲ್ಲ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾವುದೂ ಈ ತರದ ಚಟಕ್ಕೆ ಒಳಗಾಗ್ದಂಗೆ ನಿಮ್ಮ ನಿಮ್ಮ ತಂದೆ ತಾಯಿಗಳ ಆಸೆಯಂತೆ, ನಿಮ್ಮ ಉಪನ್ಯಾಸಕರ ಆಸೆಯಂತೆ ಒಬ್ಬ ಒಳ್ಳೆ ಭಾರತ ಪ್ರಜೆ ಆಗಿ ಇರ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಇನ್ನು ಈ ಸಂದರ್ಭದಲ್ಲಿ CPI Hanumantharayappa, PSI Vijaykumar, Midigeshi PSI Mohammed Paigambar, PSI Srinivas, ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಹಾಜರಿದ್ದರು.